ನಮಸ್ಕಾರ, ಸುದ್ದಿ ಸಾರಾಗೆ ಸ್ವಾಗತ. ನಾನು ನಿಶ್ಚಿತ. ಈಗಾಗಲೇ ಏನು ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಏನು ಕಾಂಗ್ರೆಸ್ ಆಂತರಿಕ ಕಚ್ಚಾಟ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ವಿಳಂಬ, ಈ ಎಲ್ಲವೂ ಕೂಡ ಕಾಂಗ್ರೆಸ್ನಲ್ಲಿನ ಆಂತರಿಕ ಭಿನ್ನಾಭಿಪ್ರಾಯಗಳಿಂದಾಗಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಸಹ ವಿಳಂಬ ಆಗಿದೆ. ರಾಜ್ಯದ ಆಡಳಿತಾರೂಢ ಪಕ್ಷದ ಸಚಿವರಲ್ಲಿ ಸಮನ್ವಯ ಇಲ್ಲ ಅನ್ನುವಂತಹ ಕಾರಣಕ್ಕಾಗಿ ಜೆಡಿಎಸ್ ನಾಯಕ ನಿಖಿಲ್ ಕುಮಾರಸ್ವಾಮಿ ಅವರು ನಿನ್ನೆ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳಿದ್ರು. ತುಮಕೂರಿನಲ್ಲಿ ಜೆಡಿಎಸ್ ನಾಯಕರೊಟ್ಟಿಗೆ ಸಭೆಯನ್ನ ನಡೆಸಿದ ಬಳಿಕ ನಿಖಿಲ್ ಕುಮಾರಸ್ವಾಮಿ ಅವರು ಮಾಧ್ಯಮಗಳೊಂದಿಗೆ ಮಾತನಾಡಿದ್ರು. ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿಯನ್ನು ಸಹ ಈ ಸಂದರ್ಭದಲ್ಲಿ ನಡೆಸಿದ್ರು. ಕಾಂಗ್ರೆಸ್ ನಾಯಕರು ತಮ್ಮ ಆಂತರಿಕ ಜಗಳಗಳಲ್ಲಿ ನಿರತರಾಗಿದ್ದಾರೆ, ಆಡಳಿತದತ್ತ ಗಮನವನ್ನ ಹರಿಸ್ತಾ ಇಲ್ಲ ಅವರು ಅಂತ ಹೇಳಿ ಸಹ ಈ ಸಂದರ್ಭದಲ್ಲಿ ನಿಖಿಲ್ ಕುಮಾರಸ್ವಾಮಿ ಕಿಡಿಕಾರಿದ್ರು. ಲೋಕಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿಯನ್ನ ಮಾಡಿಕೊಂಡಿದ್ದು ತಳಮಟ್ಟದ ಎರಡೂ ಪಕ್ಷದ ಕಾರ್ಯಕರ್ತರು ಉತ್ತಮ ರೀತಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಮೈತ್ರಿಯನ್ನ ಮಾಡಿಕೊಳ್ಳುವಂತಹ ಕುರಿತಾಗಿಯೂ ಸಹ ಎರಡೂ ಪಕ್ಷಗಳ ಹಿರಿಯ ನಾಯಕರು ನಿರ್ಧಾರವನ್ನ ಮಾಡ್ತಾರೆ ಅಂತ ಹೇಳಿದ್ರು. ಎಚ್.ಡಿ. ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಾದಂತಹ ಸಂದರ್ಭದಲ್ಲಿ ಈಗ ಏನು ಕೇಂದ್ರ ಸಚಿವರಾದ ಮೇಲೆ ಕೆಲಸವೆಲ್ಲ ಮಾಡ್ತಾ ಇಲ್ಲ ಅನ್ನುವಂತಹ ಟೀಕೆಗಳಿಗೆ ಉತ್ತರವನ್ನು ಸಹ ನೀಡಿದ್ರು. ಕೇಂದ್ರ ಸಚಿವರಾಗಿ ತಮ್ಮ ಬಿಡುವಿಲ್ಲದ ವೇಳಾಪಟ್ಟಿಯ ಹೊರತಾಗಿಯೂ ಕುಮಾರಸ್ವಾಮಿ ಅವರು ರಾಜ್ಯದಲ್ಲಿ ಪಕ್ಷದ ಕೆಲಸಕ್ಕೆ ಸಾಕಷ್ಟು ಸಮಯವನ್ನ ನೀಡ್ತಾ ಇದ್ದಾರೆ. ವಯಸ್ಸಿಗೆ ಮೀರಿ ಎಚ್.ಡಿ. ಕುಮಾರಸ್ವಾಮಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ಜೆಡಿಎಸ್ ರಾಜ್ಯಾಧ್ಯಕ್ಷರ ಬದಲಾವಣೆಯ ಪ್ರಶ್ನೆ ಅಪ್ರಸ್ತುತ. ಸದ್ಯಕ್ಕೆ ಜೆಡಿಎಸ್ ಅಧ್ಯಕ್ಷರಾಗಿ ಎಚ್.ಡಿ. ಕುಮಾರಸ್ವಾಮಿ ಅವರೇ ಮುಂದುವರಿತಾ ಇದ್ದಾರೆ ಅಂತ ಸಹ ತಿಳಿಸಿದ್ರು. ಫೆಬ್ರವರಿ 25ರಂದು ರಾಷ್ಟ್ರ ರಾಜಧಾನಿ ನವದೆಹಲಿಗೆ ಕೆಪಿಸಿಸಿ ಅಧ್ಯಕ್ಷ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಭೇಟಿಯನ್ನ ನೀಡಲಿದ್ದು, ಈ ವೇಳೆ ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಮತ್ತು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಮಾಡುವಂತಹ ಸಾಧ್ಯತೆಗಳು ಇದೆ ಅಂತ ತಿಳಿದು ಬಂದಿದೆ. ದೆಹಲಿಗೆ ಭೇಟಿಯನ್ನ ನೀಡಲಿರುವಂತಹ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಭೇಟಿಯ ವೇಳೆ bengaluru ಇನ ರೇಸ್ಕೋರ್ಸ್ ರಸ್ತೆಯಲ್ಲಿ ನಿರ್ಮಾಣ ಆಗಲಿರುವಂತಹ ಹೊಸ ಕಾಂಗ್ರೆಸ್ ಭವನದ ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೆ ಆಹ್ವಾನವನ್ನ ನೀಡಲಿದ್ದಾರೆ ಅಂತ ಮೂಲಗಳು ಸಹ ತಿಳಿಸಿದೆ. ಇದಲ್ಲದೆ ರಾಜ್ಯ ರಾಜಕೀಯ ಬೆಳವಣಿಗೆಗಳ ಬಗ್ಗೆಯೂ ಚರ್ಚೆಯನ್ನ ಮಾಡುವಂತಹ ಸಾಧ್ಯತೆಗಳು ಇದೆ ಅಂತ ಹೇಳಲಾಗ್ತಾ ಇದೆ. ಏತನ್ಮಧ್ಯೆ ಕೇಂದ್ರ ಜಲಶಕ್ತಿ ಸಚಿವ ಸಿಆರ್ ಪಾಟೀಲ್ ಅವರನ್ನ ಭೇಟಿ ಮಾಡಲಿರುವ ಅವರು ರಾಜ್ಯದ ನೀರಾವರಿ ಯೋಜನೆಗಳ ಕುರಿತಾಗಿ ಚರ್ಚೆಯನ್ನ ಮಾಡಲಿದ್ದಾರೆ. ಮೇಕೆದಾಟು ಮತ್ತು ಕಳಸಾ ಬಂಡೂರಿ ಯೋಜನೆಗಳಿಗೆ ಅನುಮತಿಯನ್ನ ಪಡೆಯುವಂತಹ ನಿಟ್ಟಿನಲ್ಲಿ ವಿಳಂಬ ಮತ್ತೆ 2024-25 ಬಜೆಟ್ನಲ್ಲಿ ಕೇಂದ್ರವು ಹಂಚಿಕೆ ಮಾಡಿದಂತಹ ಭದ್ರಾ ಮೇಲ್ದಂಡೆ ಯೋಜನೆ ಏನಿದೆ 5,300 ಕೋಟಿ ರೂಪಾಯಿ ಬಿಡುಗಡೆ ಮಾಡುವಂತಹ ನಿಟ್ಟಿನಲ್ಲೂ ಕೂಡ ವಿಳಂಬದ ಕುರಿತಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೇಂದ್ರ ಸಚಿವರೊಟ್ಟಿಗೆ ಚರ್ಚೆಯನ್ನು ನಡೆಸುವಂತಹ ಸಾಧ್ಯತೆಗಳು ಇದೆ ಅಂತ ಹೇಳಿ ಮಾಹಿತಿ ತಿಳಿದು ಬಂದಿದೆ. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡೋದಾಗಿ ಈಗಾಗಲೇ ಘೋಷಣೆಯನ್ನ ಮಾಡಿರುವಂತಹ ಮಾಜಿ ಸಚಿವ ಬಿ ಶ್ರೀರಾಮುಲು ಅವರು ಕ್ಷೇತ್ರ ಸಂಘಟನೆಯ ಭಾಗವಾಗಿ ಕೂಡ್ಲಿಗಿಯ ಕೊತಾಲ ಆಂಜನೇಯ ಸ್ವಾಮಿ ದೇಗುಲದಿಂದ ಕೊಟ್ಟೂರು ಜಾತ್ರೆಗೆ ಪಾದಯಾತ್ರೆಯನ್ನು ಸಹ ಕೈಗೊಂಡು ಆಂಜನೇಯ ಸ್ವಾಮಿ ದೇಗುಲದಲ್ಲಿ ಪೂಜೆಯನ್ನ ಸಲ್ಲಿಸಿ ಸಂಜೆ 6 ಗಂಟೆಗೆ ಪಾದಯಾತ್ರೆಯನ್ನ ಆರಂಭ ಮಾಡಿದ್ರು. ರಾತ್ರಿ 10 ಗಂಟೆಗೆ ಕೊಟ್ಟೂರನ್ನ ಸಹ ತಲುಪಿದ್ರು. ಈ ವೇಳೆ ಭಾರಿ ಜನಸಂಖ್ಯೆಯ ಅಭಿಮಾನಿಗಳು ಸಹ ನೆರೆದಿದ್ರು. ಕೂಡ್ಲಿಗಿಯಿಂದ ಸ್ಪರ್ಧೆ ಮಾಡೋದು ನಿಶ್ಚಿತ, ಅದಕ್ಕೆ ಪೂರಕವಾಗಿ ಪಾದಯಾತ್ರೆ ಮಾಡೋದ್ರ ಮೂಲಕ ಸಂಘಟನಾ ಯಾತ್ರೆಯನ್ನು ಸಹ ನಾವು ಆರಂಭ ಮಾಡಿದ್ದೀವಿ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಿಜೆಪಿಗೆ ಶಕ್ತಿ ಸಿಗಲಿ ಅಂತ ಆಂಜನೇಯ ಸ್ವಾಮಿ ಮತ್ತು ಕೊಟ್ಟೂರೇಶ್ವರನಲ್ಲಿ ಕೇಳ್ಕೊಂಡಿದ್ದೀನಿ ಅಂತ ಹೇಳಿ ಶ್ರೀರಾಮುಲು ಅವರು ತಿಳಿಸಿದ್ರು. ಕೇಂದ್ರದ ಬಿಜೆಪಿ ನಾಯಕರು ಶಿವರಾತ್ರಿಯ ಬಳಿಕ ಭೇಟಿಯಾಗೋದಕ್ಕೆ ತಿಳಿಸಿದ್ದಾರೆ. ಸಂಸತ್ ಅಧಿವೇಶನ ಈಗಾಗಲೇ ಮುಗ್ದಿದೆ. ಪ್ರಧಾನಿ ಮೋದಿಯೂ ಸಹ ವಿದೇಶ ಪ್ರವಾಸವನ್ನ ಮುಗಿಸಿ ಮರಳಿದ್ದಾರೆ. ಹಬ್ಬದ ಬಳಿಕ ದೆಹಲಿಗೆ ಹೋಗ್ತೀನಿ ಅಂತ ವರಿಷ್ಠರು ಈಗಾಗಲೇ ವರಿಷ್ಠರೇ ಇದ್ರು, ಎಲ್ಲವನ್ನ ಕೂಡ ಚರ್ಚೆಯನ್ನ ಮಾಡ್ತೀನಿ ಅಂತ ಹೇಳಿ ಬಿ ಶ್ರೀರಾಮುಲು ತಿಳಿಸಿದ್ದಾರೆ.
ಇವತ್ತು ಕೊಟ್ಟೂರೇಶ್ವರನ ಸನ್ನಿಧಾನದಲ್ಲಿ ಆಶೀರ್ವಾದನ ಪಡ್ಕೋಬೇಕು ಅನ್ನೋಂಥ ಕಾರಣದಿಂದ ಒಟ್ಟಾರೆ ನಮ್ಮ ಅಧ್ಯಕ್ಷರಾದಂಥ ಸನ್ಮಾನ್ಯ ರಾಜು ಅವರು, ನಾಗರಾಜ್ ಅವರು ನೇತೃತ್ವದಲ್ಲಿ ನಮ್ಮೆಲ್ಲರ ಹಿರಿಯರ ಸಮ್ಮುಖದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಇಲ್ಲಿಂದ ಕೊಟ್ಟೂರು ತನಕ ಹತ್ತತ್ರ 21 ಕಿಲೋಮೀಟರ್, 18 ಕಿಲೋಮೀಟರ್ ಹತ್ತತ್ರ ಪಾದಯಾತ್ರೆ ಮಾಡ್ಕೊಂಡು ಹೋಗಿ ಪುನಃ ಅಲ್ಲಿ ಕೊಟ್ಟೂರೇಶ್ವರನ ಆಶೀರ್ವಾದನ ಪಡ್ಕೊಂಡು ಪುನಃ ಅಲ್ಲಿಂದ ಮತ್ತೆ ಡಿಸ್ಪರ್ಸ್ ಆಗಂತ ಕೆಲಸ ಆಗ್ತಾ ಇದೆ ಪ್ರಥಮ ಬಾರಿಗೆ. ಯಾಕಂದ್ರೆ ಪ್ರತಿ ಸಾರಿ ಕೂಡ ನಾವು ಅಂದ್ಕೊಂತ ಇದ್ವಿ, ಯಾವತ್ತು ಕೂಡ ಹೋಗ್ಲಿಕ್ಕೆ ಆಗಿದ್ದಿಲ್ಲ. ಈ ಸಾರಿ ನಾನು ಪ್ರಥಮ ಬಾರಿಗೆ ಪ್ರಾರಂಭವನ್ನು ಕೂಡ ಮಾಡಿದ್ದೀನಿ. ಆಶೀರ್ವಾದನ ಪಡ್ಕೊಳ್ಳೋ ಸಲುವಾಗಿ ಅಲ್ಲಿ ಹೋಗ್ತಾ ಇದ್ದೀನಿ.
ಸರ್, ಪಾದಯಾತ್ರೆಯ ಹಿಂದಿನ ಉದ್ದೇಶ?
ಹಿಂದಿನ ಉದ್ದೇಶ ಇಷ್ಟೇ, ನಾವೆಲ್ಲ ಕೂಡ ಪೊಲಿಟಿಕಲ್ ಸಿಸ್ಟಮ್ದಲ್ಲಿ ಇದ್ದಂಥವ್ರು. ಅಂದ್ರೆ ನಾವೆಲ್ಲ ಬಹುಶಃ ರಾಜಕಾರಣದಲ್ಲಿ ಅಷ್ಟೋ ಇಷ್ಟೋ ಸ್ವಲ್ಪ ಪಾಂಡಿತ್ಯವನ್ನು ಪಡೆದಂಥವ್ರು ನಾವಾಗಿರೋ ಕಾರಣ ನಮ್ಮ ಗುರಿ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಕಮಲ ಅರಳಬೇಕು. ಕೇವಲ ಕೂಡ್ಲಿ ವಿಧಾನಸಭಾ ಕ್ಷೇತ್ರ ಒಂದೇ ಅಲ್ಲ, 160 ಸ್ಥಾನಗಳು ಕರ್ನಾಟಕದಲ್ಲಿ ಗೆಲ್ಲಿಬೇಕು, ಕರ್ನಾಟಕದಲ್ಲಿ ಬಿಜೆಪಿ ಪಾರ್ಟಿ ಅಧಿಕಾರಕ್ಕೆ ಬರಬೇಕು ಅನ್ನೋಂಥ ಕಾರಣದಿಂದ ಇವತ್ತು ಇಲ್ಲಿಂದ ನಾವು ಕೊಟ್ಟೂರೇಶ್ವರ ಕೊಟ್ಟೂರು ತನಕ ಕೂಡ ದೇವಸ್ಥಾನ ತನಕ ಕೂಡ ಪಾದಯಾತ್ರೆಯನ್ನು ಮಾಡ್ತಿದ್ವಿ.
ಅಲ್ಲ, ಈಗ ಇಲ್ಲಿಂದ ನೀವು ಹೊರಡೋಂಥ ಉದ್ದೇಶ ಏನು ಸರ್?
ಉದ್ದೇಶ ಇಷ್ಟೇ, ಪೊಲಿಟಿಕಲ್ ಆಗಿ ಹೇಳಿದಿನಲ್ಲ, ನಾವು ಇಲ್ಲಿ ಬಿಜೆಪಿ ಗೆಲ್ಲಿಬೇಕು.
ಕೂಡ್ಲಿಗಿ ಮಂಡಲದಲ್ಲಿ.
ಬಿಜೆಪಿ ಬಹಳ ಕ್ಲಿಯರ್ ಆಗಿ ನಮ್ದು ಬೇರೆ ಬೇರೆ ನಮ್ದು ಏನೇ ಇದ್ರೆ ಕೂಡ, ಅಂದ್ರೆ ನಮಗೆ ಒಳಿತೆ ಸಲುವಾಗಿ ಆಗಿರ್ಬೋದು, ನಮ್ಮ ಕುಟುಂಬದ ಒಳ್ಳೆ ಸಲುವಾಗಿ ಆಗಿರ್ಬೋದು, ಕ್ಷೇತ್ರದಲ್ಲಿದ್ದಂಥ ಜನರಿಗೆ ಒಳ್ಳೆ ಮಳೆ ಆಗ್ಬೇಕು, ಬೆಳೆ ಬರಬೇಕು ಅನ್ನಂಥ ಎಲ್ಲ ವಿಚಾರಗಳು ಸೇರ್ಕೊಂಡು ಅದರಲ್ಲಿ ಒಂದೇನಂದ್ರೆ ರಾಜಕೀಯವಾಗಿ ಕೂಡ ಮುಂದಿನ ದಿನಗಳಲ್ಲಿ ಇಲ್ಲಿ ಅನುಕೂಲ ಆಗಬೇಕು ಅನ್ನೋಂಥ ಕಾರಣದಿಂದ ವೆರಿ ಕ್ಲಿಯರ್ ಆಗಿ ನಾವು ಪೊಲಿಟಿಕಲ್ ಆಗಿ ಅನುಕೂಲ ಆಗ್ಬೇಕನ್ನಂಥ ಕಾರಣದಿಂದ ಇವತ್ತು ದೇವ್ರ ಸಂಕಲ್ಪವನ್ನು ಇಟ್ಕೊಂಡು ನಾವು ಅಲ್ಲಿ ತನಕ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀವಿ.
ಸರ್, ಕೇವಲ ಕೊಟ್ಟೂರು ಜಾತ್ರಾ ಸಂದರ್ಭದಲ್ಲಿ ಮಾತ್ರ ಇದು ಅನ್ವಯಿಸ್ತದ ಅಥವಾ ಇನ್ನಿತರ ಉತ್ಸವಗಳಲ್ಲಿ ಕೂಡ ತಾವು ಪಾದ
ಅಲ್ಲ, ಈಗ
ಇಲ್ಲ, ನನಗೇನು ಇದು ಪ್ರಥಮ ಬಾರಿ.
ಸೇವೆ ಮಾಡ್ತಾರೆ?
ನಾನು 30 ವರ್ಷದ ರಾಜಕಾರಣ ಜೀವನದಲ್ಲಿ ನಾನು ಪ್ರಥಮ ಬಾರಿಗೆ ಈ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀನಿ. ಯಾಕಂದ್ರೆ ನನಗೆ ಬೇರೆ ಬೇರೆ ಪಾದಯಾತ್ರೆಗಳು ಮಾಡಿ ಅನುಭವ ಇದೆ ಆಗ್ಲಿ, ಕೊಟ್ಟೂರೇಶ್ವರಕ್ಕೆ ಯಾವತ್ತೂ ಕೂಡ ನಾನು ಪಾದಯಾತ್ರೆಯನ್ನು ಮಾಡಿದ್ದಿಲ್ಲ. ಇದು ಇವತ್ತು ಪ್ರಥಮ.
ದೇವರೇ ಬಂದ್ರು bengaluru ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಉಪಮುಖ್ಯಮಂತ್ರಿ ಮತ್ತು bengaluru ಅಭಿವೃದ್ಧಿ ಸಚಿವರು ಆಗಿರುವಂತಹ DCM DK Shivakumar ಅವರು ಕೊಟ್ಟಿರುವಂತಹ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ತೀವ್ರವಾಗಿ ಕಿಡಿಕಾರಿದೆ. ಬಿಜೆಪಿಯ ರಾಜ್ಯಾಧ್ಯಕ್ಷ BY Vijayendra ಅವರು ಮಾತನಾಡಿದ್ರು. bengaluru ಉಸ್ತುವಾರಿಗಳು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು 3-4 ವರ್ಷವಾದ್ರೂ ಆ ಭಗವಂತ ಕೂಡ bengaluru ಉದ್ಧಾರ ಮಾಡೋದಕ್ಕೆ ಸಾಧ್ಯ ಇಲ್ಲ, ಆಗೋದಿಲ್ಲ ಅಂತ ಹೇಳಿದ್ದಾರೆ. ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ಅಧಿಕಾರಕ್ಕೆ ಬಂದಂತಹವರು ಹೇಳೋ ಮಾತಾಯಿತು ಅಂತ ಕಿಡಿಕಾರಿದ್ರು. ಒಂದು ಗುಂಡಿ ಮುಚ್ಚೋದಕ್ಕೆ ಇವರಿಗೆ ಯೋಗ್ಯತೆ ಇಲ್ಲ, ಅನುದಾನ ಕೊಡೋದಕ್ಕೂ ಆಗೋದಿಲ್ಲ. bengaluru ಇನ ಬಗ್ಗೆ ಡಿ.ಕೆ. ಶಿವಕುಮಾರ್ ಅವರು ಈ ತರ ಹೇಳಿಕೆ ಏನಿದೆ ಸಹಜವಾಗಿ ಎಲ್ರಿಗೂ ಸಹ ಬೇಸರವನ್ನ ತರಿಸಿದೆ. bengaluru ನ್ನ ಸಿಂಗಾಪುರ ಮಾಡ್ತೀವಿ ಅಂತ ಹೇಳಿ ಅಧಿಕಾರಕ್ಕೆ ಬಂದಂತಹವರು ಒಂದು ಗುಂಡಿ ಮುಚ್ಚೋದಕ್ಕೆ ಯೋಗ್ಯತೆ ಇಲ್ಲ ಇವರಿಗೆ, ಟನಲ್ ರಸ್ತೆ ಬಗ್ಗೆ ಮಾತನಾಡ್ತಾರೆ ಅಂತ ಹೇಳಿ ಸಹ ವಾಗ್ದಾಳಿಯನ್ನು ನಡೆಸಿದ್ರು. bengaluru ಕೇವಲ ರಾಜ್ಯದ ರಾಜಧಾನಿಯಲ್ಲ, ಜನರು bengaluru ಇನ ಮೂಲಕ ಭಾರತವನ್ನ ನೋಡ್ತಾರೆ. ಆದ್ರೆ ಸರ್ಕಾರಕ್ಕೆ ನಗರವನ್ನ ಅಭಿವೃದ್ಧಿ ಪಡಿಸೋದಕ್ಕೂ ಸಹ ಸಾಧ್ಯ ಆಗ್ತಾ ಇಲ್ಲ. ಅವರು ಅಭಿವೃದ್ಧಿಯ ಬಗ್ಗೆ ಮಾತನಾಡ್ತಾ ಇಲ್ಲ. ಇದು ದುರದೃಷ್ಟಕರ ಸಂಗತಿ. ಉಪಮುಖ್ಯಮಂತ್ರಿಗಳ ಇಂತಹ ಹೇಳಿಕೆಯು ಜನರನ್ನ ದುರ್ಬಲಗೊಳಿಸುತ್ತೆ ಅಂತ ಬೇಸರವನ್ನ ಸಹ ವ್ಯಕ್ತಪಡಿಸಿದ್ರು. ಏತನ್ಮಧ್ಯೆ ಗೃಹ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಡಿ.ಕೆ. ಶಿವಕುಮಾರ್ ಅವರನ್ನ ಸಮರ್ಥನೆ ಸಹ ಮಾಡ್ಕೊಂಡಿದ್ದಾರೆ. ಇಷ್ಟೊಂದು ಜನಸಂಖ್ಯೆಗಾಗಿ bengaluru ನ್ನ ನಿರ್ಮಾಣ ಮಾಡಿರ್ಲಿಲ್ಲ, bengaluru ಇನಲ್ಲಿ ಮೂಲ ಸೌಕರ್ಯಗಳ ಕೊರತೆ ಇದೆ ಅಂತ ಎಲ್ರಿಗೂ ಸಹ ತಿಳಿದಿರುವಂತಹ ವಿಚಾರ. ನಗರವು ಈ ರೀತಿಯ ಮಾನವ ಮತ್ತು ವಾಹನ ಜನಸಂಖ್ಯೆಗೆ ಅನುಗುಣವಾಗಿ bengaluru ನಿರ್ಮಾಣಗೊಂಡಿಲ್ಲ. bengaluru ಇನಲ್ಲಿ ಸುಮಾರು 1.4 ಕೋಟಿ ಜನಸಂಖ್ಯೆ ಇದ್ದು ರಸ್ತೆಗಳಲ್ಲಿ ಸಮಾನ ಸಂಖ್ಯೆಯ ವಾಹನಗಳು ಸಹ ಇದೆ. ಆದ್ರೆ ಎಲ್ಲದಕ್ಕೂ ನಮ್ಮಲ್ಲಿ ಮೂಲ ಸೌಕರ್ಯ ಇಲ್ಲ. ನಾವು ಮೂಲ ಸೌಕರ್ಯವನ್ನ ನಿರ್ಮಿಸದ ಹೊರತು ಸಂಚಾರವು ನಮ್ಗೆ ದೊಡ್ಡ ಸವಾಲಾಗೇ ಇರುತ್ತೆ, ಅದು ಯಾವಾಗ್ಲೂ ಸಹ ಸವಾಲಾಗಿಯೇ ಇರುತ್ತೆ ಅಂತ ಹೇಳಿದ್ರು. ಇನ್ನು ಡಿ.ಕೆ. ಶಿವಕುಮಾರ್ ಸೇರಿದಂತೆ ಎಲ್ಲಾ ಸಚಿವರು ಪರ್ಯಾಯಗಳನ್ನ ಹುಡುಕ್ತಾ ಇದ್ದಾರೆ. ಆ ಪರ್ಯಾಯಗಳಲ್ಲಿ ಒಂದು ಭೂಗತ ಮಾರ್ಗ. ವಾಸ್ತವವಾಗಿ ನಾವು ಈಗಾಗಲೇ ಈ ಯೋಜನೆಯನ್ನ ಪ್ರಾರಂಭ ಮಾಡಿದ್ದೀವಿ. ಕೆಲವು ಸ್ಥಳಗಳಲ್ಲಿ ಫ್ಲೈಓವರ್ಗಳನ್ನ ನಿರ್ಮಾಣ ಮಾಡಬೇಕಾಗಬಹುದು, ಕೆಲವೆಡೆ ಅಂಡರ್ ಪಾಸ್ಗಳನ್ನ ಮತ್ತು ಭೂಗತ ರಸ್ತೆಗಳನ್ನ ಸಹ ಮಾಡಬೇಕಾಗತ್ತೆ. ಇದಕ್ಕೆ ಸಮಯ ಮತ್ತು ಹಣ ಸಹ ಬೇಕಾಗುತ್ತೆ. ಡಿ.ಕೆ. ಶಿವಕುಮಾರ್ ಅವರು ಹೇಳಿರುವಂತೆಯೇ 2ರಿಂದ 3 ವರ್ಷಗಳು ಇದಕ್ಕೆ ಬೇಕಾಗುತ್ತೆ. ಇದನ್ನ ಅಲ್ಪಾವಧಿಯಲ್ಲಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಬಹಳ ಸಮಯ ಬೇಕಾಗತ್ತೆ ಅಂತ ಸಹ ತಿಳಿಸಿದ್ದಾರೆ. ಈಗ ಬ್ರೇಕ್ನ ಬಳಿಕ ಮತ್ತಷ್ಟು ಅಪ್ಡೇಟ್ಸ್.
ಒಂದು ರಾಜ್ಯ, 31 ಜಿಲ್ಲೆಗಳು, 31 ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. Mayura news ಸುದ್ದಿವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura news ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ.
ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಕರ್ನಾಟಕಕ್ಕೆ ಹಲವಾರು ಬಾರಿ ಭೇಟಿಯನ್ನ ಕೊಟ್ಟಿದ್ರು. ಸೋಲಿನಲ್ಲೂ ಬತ್ತದ ಅವರ ಉತ್ಸಾಹ, ಸೋಲು ಗೆಲುವನ್ನ ಸಮಾನವಾಗಿ ನೋಡುವಂತಹ ಅವರ ಜೀವನ ಕ್ರಮವು ಮಾದರಿ ಅನಿಸುವಂತಹದ್ದು ಅಂತ ಹೇಳಿ ಶ್ರೀಮತಿ ತೇಜಸ್ವಿನಿ ಅನಂತ್ ಕುಮಾರ್ ಅವರು ಮಾತನಾಡುವಂತಹ ಸಂದರ್ಭದಲ್ಲಿ ತಿಳಿಸಿದ್ದಾರೆ. ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಶತಮಾನೋತ್ಸವ ಕಾರ್ಯಕ್ರಮದ ಪ್ರಯುಕ್ತ ಅಟಲ್ಜಿ ಶತಮಾನೋತ್ಸವ ಅಭಿಯಾನದ ಪ್ರಮುಖರು ಕೇಂದ್ರದ ಮಾಜಿ ಸಚಿವ ಅನಂತ್ ಕುಮಾರ್ ಅವರ ನಿವಾಸಕ್ಕೆ ತೆರಳಿ ಮಾಹಿತಿಯನ್ನ ಸಂಗ್ರಹ ಮಾಡಿದ್ರು. ಬಳಿಕ ತೇಜಸ್ವಿನಿ ಅನಂತ್ ಕುಮಾರ್ ಅವರು ತಮ್ಮ ಅನುಭವವನ್ನ ಸಹ ಹಂಚಿಕೊಂಡ್ರು. ವಾಜಪೇಯಿ ಅವರ ಸರಳತೆಯ ಕುರಿತು ಅವರು ಮೆಚ್ಚುಗೆಯನ್ನ ಸಹ ಸೂಚಿಸಿದ್ರು. ಪಕ್ಷವನ್ನ ಬಲಪಡಿಸುವಂತಹ ನಿಟ್ಟಿನಲ್ಲಿ ವಾಜಪೇಯಿ ಜಿ ಅವರು ನಿರಂತರವಾದಂತಹ ಮಾರ್ಗದರ್ಶನವನ್ನ ಮಾಡ್ತಾ ಇದ್ರು ಅಂತ ಹೇಳಿ ನೆನಪು ಮಾಡಿಕೊಂಡ್ರು. ಅಟಲ್ಜಿ ಅವರ 100ನೇ ಜನ್ಮದಿನದ ವಿಶಿಷ್ಟ ಸಂದರ್ಭ ಇದಾಗಿದೆ. ಅವರ ಜೀವನದಲ್ಲಿನ ಸರಳತೆ, ಅವರ ವಿಚಾರಧಾರೆಗಳನ್ನ ನಮ್ಮ ಕಾರ್ಯಕರ್ತರು ಅಳವಡಿಕೆ ಮಾಡ್ಕೊಳ್ಬೇಕಾಗಿದೆ ಅಂತ ಸಹ ತಿಳಿಸಿದ್ರು. ಈ ವೇಳೆ ಈ ಸಂದರ್ಭದಲ್ಲಿ ತೇಜಸ್ವಿನಿ ಅನಂತ್ ಕುಮಾರ್ ಅವರಿಗೆ ಗೌರವಿಸಲಾಯಿತು. telangana ದ ಶ್ರೀಶೈಲಂ ಸುರಂಗದ ಕಾಲುವೆಯಲ್ಲಿ 8 ಜನ ಕಾರ್ಮಿಕರು ಸಿಲುಕೊಂಡು ಆಕ್ರಂದನ ಮುಗಿಲು ಮುಟ್ಟಿದೆ. ಇನ್ನು ಕಾರ್ಮಿಕರನ್ನ ರಕ್ಷಣೆ ಮಾಡುವಂತಹ ಕ್ರಮಗಳ ಕುರಿತಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ರಾಜ್ಯ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರೊಟ್ಟಿಗೆ ಮಾತನಾಡಿದ್ದು, ಸಾಧ್ಯವಿರುವಂತಹ ಎಲ್ಲ ಅಗತ್ಯ ನೆರವನ್ನ ನೀಡುವಂತಹ ಭರವಸೆಯನ್ನು ಸಹ ನೀಡಿದ್ದಾರೆ. ಸುರಂಗದ ನಿರ್ಮಾಣ ಹಂತದ ವಿಭಾಗದಲ್ಲಿ ಚಾವಣಿಯ ಒಂದು ಭಾಗ ಕುಸಿದು 8 ಜನ ಕಾರ್ಮಿಕರು ಒಳಗೆ ಸಿಲುಕೊಂಡಿದ್ದಾರೆ ಅಂತ ಹೇಳಿ ರಾಜ್ಯ ಸರ್ಕಾರ, telangana ರಾಜ್ಯ ಸರ್ಕಾರ ತಿಳಿಸಿದೆ. ಪ್ರಧಾನಿ ಮೋದಿ ಅವರು telangana ದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರಿಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಡಿ ದೂರವಾಣಿ ಮೂಲಕ ಮಾತನಾಡಿದ್ದಾರೆ. ಸುರಂಗದಲ್ಲಿ ಸಿಲುಕಿರುವಂತಹ ಸಿಬ್ಬಂದಿಯನ್ನ ಸುರಕ್ಷಿತವಾಗಿ ಸ್ಥಳಾಂತರ ಮಾಡೋದ್ರ ಬಗ್ಗೆ ಚರ್ಚೆಯನ್ನು ಸಹ ಮಾಡಿದ್ರು ಅಂತ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ರಕ್ಷಣಾ ಕಾರ್ಯಗಳಿಗೆ ಸಾಧ್ಯ ಇರುವಂತಹ ಎಲ್ಲಾ ಸಹಾಯವನ್ನ ಅವರು ನೀಡೋದಕ್ಕೆ ಭರವಸೆಯನ್ನು ಸಹ ನೀಡಿದ್ರು. ಶ್ರೀಶೈಲಂ ಏನಿದೆ ಇಲ್ಲಿ ಈಗಾಗಲೇ ಸುರಂಗ ಕಾಲುವೆ ಯೋಜನೆಯ ನಿರ್ಮಾಣ ಹಂತದ ವಿಭಾಗ ಚಾವಣಿಯ ಒಂದು ಭಾಗ ಕುಸಿದು 8 ಜನ ಕಾರ್ಮಿಕರು ಒಳಗೆ ಸಿಲುಕೊಂಡಿದ್ದಾರೆ ಅಂತ ಹೇಳಿ telangana ದ ನೀರಾವರಿ ಸಚಿವ ಎನ್ ಉತ್ತಮ್ ಕುಮಾರ್ ರೆಡ್ಡಿ ಸಹ ತಿಳಿಸಿದ್ರು. ಅವರನ್ನ ಉಳಿಸೋದಕ್ಕೆ ರಾಜ್ಯ ಸರ್ಕಾರ ಎಲ್ಲಾ ಪ್ರಯತ್ನಗಳನ್ನ ಮಾಡ್ತಾ ಇದೆ ಅಂತ ಸಹ ಹೇಳಿದ್ರು. ನಾಗರ್ಕರ್ನೂಲ್ ಜಿಲ್ಲೆಯಲ್ಲಿ ಅಪಘಾತ ನಡೆದಂತಹ ಸ್ಥಳದಲ್ಲಿ ಸುದ್ದಿಗಾರರೊಟ್ಟಿಗೆ ನೀರಾವರಿ ಸಚಿವರು ಕಳೆದ ವರ್ಷ ಉತ್ತರಾಖಂಡ್ನಲ್ಲಿ ನಡೆದಂತಹ ಘಟನೆಯಲ್ಲಿ ಸಿಲುಕಿದಂತಹ ಕಾರ್ಮಿಕರನ್ನ ರಕ್ಷಣೆಯನ್ನ ಮಾಡಿದಂಥವರು ಸೇರಿದಂತೆ ತಜ್ಞರ ಸಹಾಯವನ್ನ ರಾಜ್ಯ ಸರ್ಕಾರ ಪಡಿತಾ ಇದೆ ಅಂತ ಹೇಳಿದ್ರು. ಅವರು ಭಾರತೀಯ ಸೇನೆ ಮತ್ತು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆಯಿಂದಲೂ ಸಹ ಸಹಾಯವನ್ನ ಕೋರಿದ್ದಾರೆ. ಸುರಂಗದಲ್ಲಿ ಸಿಲುಕಿದಂತಹವರು 2 ಎಂಜಿನಿಯರ್ಗಳು, 2 ಯಂತ್ರ ನಿರ್ವಾಹಕರು ಮತ್ತು 4 ಕಾರ್ಮಿಕರು ಸೇರಿದ್ದಾರೆ. ಇನ್ನು ಕಾರ್ಮಿಕರು ಸುರಂಗದ ಒಳಗೆ 14 ಕಿಲೋಮೀಟರ್ ಒಳಗೆ ಸಿಲುಕೊಂಡಿದ್ದಾರೆ ಅಂತ ಹೇಳಿ ನೀರಾವರಿ ಸಚಿವರು ಸಹ ತಿಳಿಸಿದ್ದಾರೆ. ನೀರಿನ ಸೋರಿಕೆ ನಿಧಾನವಾಗಿ ಪ್ರಾರಂಭವಾಗಿದ್ದು ನಂತರ ಅದು ಹೆಚ್ಚಾಗಿದೆ. ಸುರಂಗದಲ್ಲಿ ಬೋರಿಂಗ್ ಯಂತ್ರದ ಮುಂದೆ ಕೆಲಸ ಮಾಡ್ತಾ ಇದ್ದಂತಹ ಜನರು ಅಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತ ಹೇಳಿದ್ರು. ಆ 8 ಜನರ ಜೀವ ಉಳಿಸುವಂತಹ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಸಾಧ್ಯವಿರುವಂತಹ ಎಲ್ಲಾ ಪ್ರಯತ್ನಗಳನ್ನ ಮಾಡ್ತಾ ಇದೆ ಅಂತ ಸಹ ತಿಳಿಸಿದ್ದಾರೆ. ಉತ್ತರಾಖಂಡ ಘಟನೆಯಲ್ಲಿ ಜನರನ್ನ ರಕ್ಷಿಸುವಂತಹ ನಿಟ್ಟಿನಲ್ಲಿ ಭಾಗಿಯಾಗಿದ್ದ ತಜ್ಞರೊಟ್ಟಿಗೆ ನಾವು ಈಗಾಗಲೇ ಮಾತನಾಡಿದ್ದೀವಿ. ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಪರಿಸ್ಥಿತಿಯನ್ನ ನಿರಂತರವಾಗಿ ಪರಿಶೀಲನೆಯನ್ನ ಸಹ ಮಾಡ್ತಾ ಇದ್ದು, ಸಿಲುಕಿರುವಂತಹ ಜನರನ್ನ ರಕ್ಷಣೆ ಮಾಡುವಂತಹ ನಿಟ್ಟಿನಲ್ಲಿ ರಕ್ಷಣಾ ಕಾರ್ಯಾಚರಣೆಯನ್ನ ಚುರುಕುಗೊಳಿಸುವಂತೆ ಅಧಿಕಾರಿಗಳಿಗೆ ನಿರ್ದೇಶನ ಸಹ ನೀಡಿದ್ದಾರೆ. ಕೇಂದ್ರ ಕಲ್ಲಿದ್ದಲು ಸಚಿವ ಜಿ ಕಿಶನ್ ರೆಡ್ಡಿ ಅಪಘಾತದ ಬಗ್ಗೆ ಕಳವಳವನ್ನ ಸಹ ವ್ಯಕ್ತಪಡಿಸಿದ್ರು. ಸಿಲುಕಿರುವಂತಹ ಜನರನ್ನ ಸುರಕ್ಷಿತವಾಗಿ ಸ್ಥಳಾಂತರ ಮಾಡುವಂತೆ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಗಾಯಾಳುಗಳಿಗೆ ವೈದ್ಯಕೀಯ ಚಿಕಿತ್ಸೆ ನೀಡುವಂತೆ ಅವರು ಅಧಿಕಾರಿಗಳಿಗೆ ತಿಳಿಸಿದ್ದಾರೆ.
हम लोग जब बुलर के पास गए, बुलर से हवा लिए, हवा लेके जाने के वक्त पानी बढ़ा, पानी बढ़ने के बाद मोल गिरने चालू हो गया। उसके बाद हम लोग देख करके पीछे भागने लगे। भागते भागते हम लोग आ रहे हैं, उस टाइम से मतलब आगे वाला आदमी पीछे रुक गया और हम लोग तो निकल गए। और जो निकलने के बाद भी पानी बहा के 2-3 आए लेबर को ढो के पीछे निकाल दिया। उस टाइम हम लोग जो बेहोश हो गया उसको भी हम लोग उठा करके बेल्ट में चढ़ाए। बेल्ट में चढ़ा करके उसको आधा घंटा तक हम उसको सोआए, लंबे पड़ा दिए। लंबे पड़ा करके उसको हम लोग सुस्त किए। सुस्त करके खांधा में लिए उसका बाँ पकड़ के उसके बाद हम लोग धीरे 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 उसको हम लोग पीछे लाए। पीछे ला करके हम लोग बेल्ट एक बार मोल गिरा ना, उस टाइम झटका मारा, झटका मारा, उस टाइम हम लोग नीचे आए, नीचे आके उसको हम लोग साथे पकड़ के बाहर लाए। जनता तो हम लोग कम से कम 30-35 था, लेकिन उस जगह में 8 पीस मतलब अंदर रह गए हैं, बाकी लोग सब आ गए हैं।
ಶತಕದೊಂದಿಗೆ ಗಂಗೂಲು ದಾಖಲೆಯನ್ನ ಮುರಿದಿದ್ದಾರೆ ಬೆನ್ ಡಕೆಟ್ ಅವರು. 2025ರ AICC champions ಟ್ರೋಫಿಯ 4ನೇ ಪಂದ್ಯದಲ್ಲಿ ಇಂಗ್ಲೆಂಡ್ ಆರಂಭಿಕ ಆಟಗಾರ ಬೆನ್ ಡಕೆಟ್ ತಮ್ಮ ಸ್ಫೋಟಕ ಬ್ಯಾಟಿಂಗ್ ಮಾಡೋದ್ರ ಮೂಲಕ ಇತಿಹಾಸವನ್ನು ಸೃಷ್ಟಿ ಮಾಡಿದ್ರು. ಇಂಗ್ಲೆಂಡ್ ಪರ ಬೆನ್ ಡಕೆಟ್ 165 ರನ್ಗಳ ದಾಖಲೆಯ ಇನ್ನಿಂಗ್ಸ್ ಅನ್ನ ಆಡಿದ್ರು. ಇದರೊಟ್ಟಿಗೆ ಅವರು ಐಸಿಸಿ ಚಾಂಪಿಯನ್ಸ್ ಟ್ರೋಫಿಯ ಇತಿಹಾಸದಲ್ಲಿ ಅತಿದೊಡ್ಡ ಇನ್ನಿಂಗ್ಸ್ ಆಡಿದಂತಹ ಬ್ಯಾಟ್ಮನ್ ಅಂತ ಅನ್ಸ್ಕೊಂಡಿದ್ದಾರೆ. ಇನ್ನು ಈ ಪಂದ್ಯಾವಳಿಯಲ್ಲಿ ಬೆನ್ ಡಕೆಟ್ 21 ವರ್ಷಗಳ ಹಳೆಯ ದಾಖಲೆಯನ್ನ ಮುರಿದಂತಹ ಸಾಧನೆಯನ್ನ ಸಹ ಮಾಡಿದ್ದಾರೆ. ಇಂದು ಭಾರತ ಪಾಕ್ ನಡುವೆ ಮಹಾ ಕಾಳಗ ನಡೀತಾ ಇದೆ. ಐಸಿಸಿ ಚಾಂಪಿಯನ್ಸ್ ಟ್ರೋಫಿಯ ಬಹು ನಿರೀಕ್ಷಿತ ಸಾಂಪ್ರದಾಯಿಕ ಎದುರಾಳಿಗಳಾದ ಭಾರತ ಹಾಗೂ ಪಾಕಿಸ್ತಾನದ ನಡುವೆ ಹೈ ವೋಲ್ಟೇಜ್ ಪಂದ್ಯ ನಡೀತಾ ಇದೆ. ಇವತ್ತು ದುಬೈನ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ಇವತ್ತು ಈ ಪಂದ್ಯ ನಡೆಯುತ್ತೆ. ರೋಹಿತ್ ಶರ್ಮಾ ಅವರ ನಾಯಕತ್ವದ ಭಾರತ ತಂಡ ಬುಧವಾರ ಬಾಂಗ್ಲಾದೇಶದ ವಿರುದ್ಧ 6 ವಿಕೆಟ್ಗಳ ಗೆಲುವಿನೊಟ್ಟಿಗೆ ಶುಭಾರಂಭವನ್ನ ಮಾಡಿದ್ದಾರೆ. ಪಾಕಿಸ್ತಾನ ನ್ಯೂಜಿಲೆಂಡ್ ವಿರುದ್ಧ 60 ರನ್ಗಳ ಎಸೆತದಲ್ಲಿ ಪ್ರಮುಖವಾಗಿ ಈಗಾಗಲೇ ಏನು ಇವತ್ತಿನ ಈ ಪಂದ್ಯ ಸಾಕಷ್ಟು ನಿರೀಕ್ಷೆಗಳು ಕೂಡ ಇರುವಂತಹದ್ದು. 60 ರನ್ಗಳ ಹೀನಾಯ ಸೋಲಿನಿಂದ ಕಂಗೆಟ್ಟಿದೆ. ಗ್ರೂಪ್ ಎನಲ್ಲಿ ಸೆಮಿಫೈನಲ್ ಪ್ರವೇಶ ಮಾಡೋದಕ್ಕೆ ಪಾಕಿಸ್ತಾನಕ್ಕೆ ಈ ಪಂದ್ಯ ಕೂಡ ಮಹತ್ವದ್ದಾಗಿದೆ. ಜೊತೆಗೆ ಈಗ ಏನು ಒಂದ್ ವೇಳೆ ಭಾರತ ಗೆಲುವನ್ನ ಸಾಧಿಸಿದ್ರೆ ಬಹುತೇಕ ಸೆಮಿಫೈನಲ್ ಅನ್ನು ಸಹ ಪ್ರವೇಶ ಮಾಡುತ್ತೆ. 2023ರ ವಿಶ್ವಕಪ್ನಲ್ಲಿ ಅಹಮದಾಬಾದ್ನಲ್ಲಿ ನಡೆದಂತಹ ಪಂದ್ಯವೇ ಇವರಿಬ್ಬರ ನಡುವಿನ ಕೊನೆಯ ಪಂದ್ಯ ಆಗಿತ್ತು. ಆ ಪಂದ್ಯದಲ್ಲಿ ನಾಯಕ ರೋಹಿತ್ ಶರ್ಮಾ ಹಾಗೆ ಶ್ರೇಯಸ್ ಅಯ್ಯರ್ ಅವರ ಅರ್ಧಶತಕಗಳ ನೆರವಿನಿಂದ ಭಾರತ 7 ವಿಕೆಟ್ಗಳ ಗೆಲುವನ್ನ ಸಾಧಿಸಿತು. ಈ ಪಂದ್ಯದ ಹಿನ್ನೆಲೆಯಲ್ಲಿ ಪಾಕಿಸ್ತಾನದ ಮಾಜಿ ಸ್ಪಿನ್ನರ್ ಡ್ಯಾನಿಶ್ ಕನೇರಿಯಾ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿಯ ವಿರುದ್ಧ ಕಿಡಿಕಾರಿದ್ದಾರೆ. ಟೂರ್ನಮೆಂಟ್ಗೆ ಬಲಿಷ್ಠ ತಂಡ ಕಟ್ಟೋದ್ರ ಬದಲು ಚಾಂಪಿಯನ್ಸ್ ಟ್ರೋಫಿ ಆತಿಥ್ಯಕ್ಕೆ ಹೆಚ್ಚು ಒತ್ತನ್ನ ನೀಡಿದೆ ಅಂತ ಹೇಳಿ ಆರೋಪವನ್ನ ಕೂಡ ಮಾಡಿದ್ರು. ಇನ್ನು ಕರಾಚಿಯಲ್ಲಿ ನಡೆದಂತಹ ಆರಂಭಿಕ ಪಂದ್ಯದಲ್ಲಿ ನ್ಯೂಜಿಲೆಂಡ್ ವಿರುದ್ಧ 60 ರನ್ಗಳಿಂದ ಸೋತಿದ್ರಿಂದ 1996ರಿಂದ ಆಚೆಗೆ ಇದೇ ಮೊಟ್ಟ ಮೊದಲ ಬಾರಿಗೆ ತನ್ನದೇ ದೇಶದಲ್ಲಿ ನಡೀತಾ ಇರುವಂತಹ ಐಸಿಸಿ ಟೂರ್ನಮೆಂಟ್ನಲ್ಲಿ ಪಾಕಿಸ್ತಾನ ತೀವ್ರ ಕಳಪೆ ಆಟವನ್ನ ಪ್ರದರ್ಶನ ಸಹ ಮಾಡಿತ್ತು. ಅದಲ್ಲದೆ ಭಾರತ ಪಾಕಿಸ್ತಾನಕ್ಕೆ ಪ್ರಯಾಣಿಸೋದಕ್ಕೆ ನಿರಾಕರಿಸಿದ್ರ ಬಗ್ಗೆ ಕೂಡ ವಿವಾದ ಸೃಷ್ಟಿಯಾಗಿದ್ದಾಗಿ ವಿರುದ್ಧ ಮಾಜಿ ಬೌಲರ್ ಹರಿಹಾಯ್ದಿದ್ರು. ಇನ್ನು ಪಾಕಿಸ್ತಾನ ಉತ್ತಮ ತಂಡ ನಿರ್ವಹಣೆ ಬಗ್ಗೆ ಕೂಡ ಯೋಚಿಸೋದಕ್ಕಿಂತ ಚಾಂಪಿಯನ್ಸ್ ಟ್ರೋಫಿ ಆತಿಥ್ಯಕ್ಕೆ ಹೆಚ್ಚು ಗಮನವನ್ನ ನೀಡಿದೆ. ಅದರ ಜೊತೆಗೆ ಇತ್ತೀಚೆಗೆ ನಡೆದಂತಹ ಟೆಸ್ಟ್ ಸರಣಿಯಲ್ಲಿ ಪಾಕಿಸ್ತಾನವು ವೆಸ್ಟ್ ಇಂಡೀಸ್ ಸೋಲಿಸುವಲ್ಲಿ ವಿಫಲವಾಗಿತ್ತು ಅಂತ ಸಹ ತಿಳಿಸಿದ್ರು. ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ. ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ.